ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ, ಉಪದೇಶವೆಂತು ಸಲುವುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖನಿಗೆ, ಗುರುವಚನ ಪರಾಮುಖನಿಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಉದಯವೆಲ್ಲ ಒಂದೇ, ಈಚಲವ ಆಶ್ರಯಿಸಿ ಮದ್ಯಪಾನವಾಯಿತು. ಸುರತರುವ ಆಶ್ರಯಿಸಿ ಅಮೃತವೆನಿಸಿತ್ತು. ದೇಹವೆಲ್ಲ ಒಂದೇ, ಅಂಗನೆಯರ ಆಶ್ರಯಿಸಿ ಭವಕ್ಕೆ ಬೀಜವಾಗಿತ್ತು. ಅಂಗವ ಆಶ್ರಯಿಸಿ ಭವಾರಣ್ಯಕ್ಕೆ ದಾವಾನಲವೆನಿಸಿತ್ತು ನೋಡ ಕಪಿಲಸಿದ್ಧಮಲ್ಲಿಕಾರ್ಜುನ. ಬಸವಾದಿ ಶಿವಶರಣರ ವಚನಗಳ ವಿಶ್ಲೇಷಣೆಯನ್ನು ಮಾಡುವಂಥದ್ದು ಅಂದುಕೊಂಡಷ್ಟು ಸುಲಭ ಇಲ್ಲ. ಅವರು ಆ ವಚನ ಬರೆಯುವಂಥ ಸಂದರ್ಭ, ಅವರ ಮಾನಸಿಕ ಸ್ಥಿತಿಗತಿ, ಅವುಗಳ ಆಧಾರದ ಮೇಲೆ ವಚನ ಬೇರೆ ಬೇರೆ ಅರ್ಥವನ್ನು ಬಿಚ್ಕೊಳ್ತಾ ಹೋಗುತ್ತೆ. ಸಿದ್ದರಾಮೇಶ್ವರ ಈ ವಚನವನ್ನೇ ತೆಗೆದುಕೊಂಡ್ರೆ ಆರಂಭದ ಸಾಲಿನಲ್ಲಿ ಉದಯವೆಲ್ಲ ಒಂದೇ ಅಂತ ಹೇಳಿದ್ದಾರೆ. ಉದಯ ಅಂತಂದರೆ ಹುಟ್ಟು, ಸೃಷ್ಟಿ, ಸೂರ್ಯ, ಹೀಗೆ ಬೇರೆ ಬೇರೆ ಅರ್ಥಗಳನ್ನು ಹೇಳ್ಬೋದು. ಈಚಲು ಮರಕ್ಕೂ ಸೃಷ್ಟಿಗೂ ಸೂರ್ಯನಿಗೂ ಏನು ಸಂಬಂಧ ಅನ್ನುವಂಥ ಪ್ರಶ್ನೆ ಎದುರಾಗುತ್ತೆ. ಅದೇ ಪದದ ಆಧಾರದ ಮೇಲೆ ಈ ವಚನವನ್ನು ವಿಶ್ಲೇಷಣೆ ಮಾಡೋದಾದರೆ, ಪ್ರಕೃತಿಯಲ್ಲಿ ಏನೇ ಆಗಲಿ ಹುಟ್ಟಿಗೆ ಸೂರ್ಯೋದಯ ಕಾರಣ ಆಗುತ್ತದೆ ಅಂದರೆ ಅದು ಪೂರ್ಣ ಸತ್ಯ ಏನಲ್ಲ. ಸೂರ್ಯನ ಉದಯ ತಾವರಿಗೆ ಜೀವಾಳವಯ್ಯ, ಚಂದ್ರಮನುದಯ ನೈದಿಲೆಗೆ ಜೀವಾಳವಯ್ಯ ಅಂತ ಬಸವಣ್ಣವ್ರು ಹೇಳಿದ್ದಾರೆ. ಸೃಷ್ಟಿಕ್ರಿಯೆ ಈ ಸೂರ್ಯೋದಯ ಮತ್ತು ಚಂದ್ರೋದಯ ಎರಡನ್ನೂ ಅವಲಂಬಿಸುತ್ತೆ ಅಂತ ಅವರ ಅರ್ಥ. ಈ ವಚನದಲ್ಲಿ ಉದಯ ಅನ್ನದೇ ಉದಕ ಅಂತ ಪದ ಬದಲಾವಣೆ ಆಗಿದ್ರೆ ನೀರು ಅಂತ ಅರ್ಥ ಆಗುತ್ತೆ. ನೀರು ಒಂದೇ. ಆ ನೀರು ಈಚಲು ಮರಕ್ಕೆ ಬಿದ್ದಾಗ ಮದ್ಯಪಾನವಾಗಿ ಪರಿವರ್ತನೆ ಆಗುತ್ತೆ. ಇದು ಸತ್ಯನೂ ಹೌದು. ನೀರು ಒಂದೇ ಆದರೂ ಕೂಡ ಅದು ಒಂದೊಂದು ಗಿಡ ಮರಗಳನ್ನು ಆಶ್ರಯಿಸಿದಾಗ, ಅಂದರೆ ಗಿಡ ಮರಗಳಿಗೆ ನೀರನ್ನು ಉಣಿಸಿದಾಗ ಅದರಿಂದ ಬರುವಂಥ ಫಲನೇ ಒಂದೇ ರೀತಿ ಇರೋದಿಲ್ಲ, ಬೇರೆ ಬೇರೆ ಆಗಿರುತ್ತೆ. ಉದಾಹರಣೆಗೆ ಗುಲಾಬಿ ಗಿಡಕ್ಕೆ ನೀರನ್ನು ಉಣಿಸಿದಾಗ ಅದು ಸುಂದರ ಮತ್ತು ಸುವಾಸನಾ ಭರಿತವಾದಂಥ ವಿವಿಧ ವರ್ಣದ ಗುಲಾಬಿ ಹೂಗಳನ್ನು ಕೊಡುತ್ತೆ. ಅದೇ ನೀರನ್ನು ಮಲ್ಲಿಗೆ ಗಿಡಕ್ಕೆ ಹಾಕಿದರೆ ಮಲ್ಲಿಗೆಯ ಹೂಗಳು ಸಿಗ್ತವೆ. ಮಾವಿನ ಗಿಡಕ್ಕೆ ನೀರು ಹಾಕಿದರೆ ಸಿಹಿಯಾದ ಮಾವಿನ ಹಣ್ಣುಗಳು, ಬೇವಿನ ಗಿಡಕ್ಕೆ ಹಾಕಿದರೆ ಕಹಿಯಾದ ಬೇವಿನ ಹಣ್ಣುಗಳು ದೊರೀತಾವೆ. ನೋಡಿ, ಸೃಷ್ಟಿಕ್ರಿಯೆ ಎಷ್ಟೊಂದು ವೈವಿಧ್ಯಮಯವಾಗಿದೆ. ಈ ವೈವಿಧ್ಯಮಯಕ್ಕೆ ಕಾರಣ ಒಂದರ್ಥದಲ್ಲಿ ಸೂರ್ಯ ಅಂತ ಆದರೆ ಮತ್ತೊಂದು ಅರ್ಥದಲ್ಲಿ ನೀರು ಅಂತಲೂ ಹೇಳ್ಬೋದು. ಅದೇ ನೀರು ಕಲ್ಪವೃಕ್ಷದ ಸಂಪರ್ಕವನ್ನು ಪಡ್ಕೊಂಡಾಗ ಅಮೃತವಾಗಿ ಮಾರ್ಪಡುತ್ತೆ. ವಚನದ ಮೊದಲ ಸಾಲಿನಲ್ಲಿ ಈಚಲ ಮರ ಅಂತ ಬಳಸಿದ್ದನ್ನು ಗಮನಿಸಿ. ಸುರತರು ಅಂದರೆ ದೇವವೃಕ್ಷ ಅನ್ನುವಂಥ ಬದಲಾಗಿ ತೆಂಗಿನ ಮರ ಅಂತ ನಾವು ಹೇಳ್ಬೋದು. ಈಚಲ ಮತ್ತು ತೆಂಗು ಎರಡೂ ಕೂಡ ಒಂದೇ ರೀತಿಯ ನೀರನ್ನು ಕುಡಿದು ಈ ಭೂಮಿಯ ಮೇಲೆ ಬೆಳೀತಾವೆ. ಆದರೆ ಅವು ನೀಡುವಂಥ ರಸ ಇದೆಯಲ್ಲ, ಅದು ವಿಭಿನ್ನ. ಈಚಲ ರಸ ಮದ್ಯಪಾನ ಅನಿಸಿದರೆ ತೆಂಗಿನ ರಸ ಅಮೃತ ಅನಿಸುತ್ತೆ. ನೋಡಿ, ಸೃಷ್ಟಿಕ್ರಿಯೆ, ನೀರಿನ ಮಹತ್ವ ಮತ್ತು ಸೂರ್ಯನ ತಾಕತ್ತು ಹೇಗಿದೆ ಅಂತ ಸಿದ್ಧರಾಮೇಶ್ವರು ಮುಂದುವರೆದು ಹೇಳುವಂಥದ್ದು. ಈ ದೇಹನೆಲ್ಲ ಒಂದೇ ಮನುಷ್ಯರದು, ಅದು ಹೆಣ್ಣಿರಲಿ ಗಂಡಿರಲಿ, ಹೆಚ್ಚಿನ ವ್ಯತ್ಯಾಸ ಏನೋ ಆ ದೇಹದಲ್ಲಿ ಇರೋದಿಲ್ಲ. ಅದಕ್ಕಾಗಿನ ದಾಸಿಮಯ್ಯನವರು ಒಳಗೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ ಹೇಳಿದ್ದಾರೆ. ಒಳಗೆ ಸುಳಿಯುವ ಆತ್ಮ ಒಂದೇ ಆಗಿದ್ರು ವಯೋಧರ್ಮಕ್ಕೆ ಅನುಗುಣವಾಗಿ ಸ್ತ್ರೀ ಪುರುಷರ ದೈಹಿಕ ಸಂಪರ್ಕ ಆದಾಗ ಹೊಸ ಜೀವ ಸೃಷ್ಟಿಯಾಗುತ್ತೆ. ಅದೇ ಮತ್ತೆ ಹುಟ್ಟು ಸಾವಿಗೆ ಬೀಜವಾಗುವಂಥ ಕ್ರಿಯೆ. ಈ ಭವ ಅಂದರೆ ಸಂಸಾರ, ಪ್ರಾಪಂಚಿಕ ವ್ಯವಹಾರ. ಅದರಿಂದಲೇ ಸುಖ ದುಃಖ ಅವೇನೂ ಎರಡೂ ಶಾಶ್ವತ ಅಲ್ಲ. ಸುಖದ ಬೆನ್ನಲ್ಲೇ ದುಃಖ, ದುಃಖದ ಬೆನ್ನಲ್ಲೇ ಸುಖ, ಎರಡೂ ಈ ಬೆಂಬಿಡದ ಬೇತಾಳದಂತೆ ಹಿಂಬಾಲಿಸ್ತವೆ. ಹಾಗಾಗಿ ನಮ್ಮ ಮನುಷ್ಯ ಇವೆರಡರಿಂದ ಮುಕ್ತನಾಗಿ ನಿತ್ಯಾನಂದವನ್ನು ಪಡೆಯುವಂಥದ್ದು ಬಹಳ ಮುಖ್ಯ. ಹಾಗಿದ್ರೆ ನಿತ್ಯಾನಂದಕ್ಕೆ ಏನು ಮಾಡಬೇಕು? ಇದಕ್ಕೆ ವಚನದಲ್ಲಿ ಉತ್ತರ ಅಡಕವಾಗಿದೆ. ಅಂಗನೆಯರನ್ನ ಆಶ್ರಯಿಸಿದ ದೇಹ ಭವಬಂಧನಕ್ಕೆ ಕಾರಣವಾದರೆ, ಅದೇ ದೇಹ ಲಿಂಗವನ್ನು ಆಶ್ರಯಿಸಿದರೆ ಭವಾರಣ್ಯಕ್ಕೆ ದಾವಾನಲ ಅನಿಸಿತ್ತು ಅಂತ ಹೇಳ್ತಾರೆ. ಈ ಪ್ರಪಂಚ, ಸಂಸಾರ, ಸುಖ ದುಃಖ ಇಂಥ ಎಲ್ಲ ಕಾಡಿಗೆ ಬೆಂಕಿ ಬೀಳಬೇಕು ಅಂದರೆ ಅಂಗ ಲಿಂಗದ ಸಂಬಂಧ ಏರ್ಪಡಬೇಕು. ಆದರೆ ವಚನದಲ್ಲಿ ಅಂಗವ ಆಶ್ರಯಿಸಿ ಭವಾರಣ್ಯಕ್ಕೆ ದಾವಾನಲವೆನಿಸಿತ್ತು ಅಂತ ಹೇಳಿದ್ದಾರೆ. ಇಲ್ಲಿ ಅಂಗ ಪದದ ಬದಲಾಗಿ ಲಿಂಗ ಇರಬೇಕಾಗಿತ್ತು ಅಂತ ನಮಗನಿಸುತ್ತೆ. ಅಕಾರ ಮತ್ತು ಲಿಕಾರ ಸ್ಥಾನಪಲ್ಲಟ ಆದ ಹಾಗೆ ಕಾಣ್ತಾ ಇದೆ. ಲಿಪಿಕಾರರು ಲಿ ಬದಲಾಗಿ ಅ ಅಂತ ನಮೂದಿಸಿರುವಂಥ ಸಾಧ್ಯತೆ ಹೆಚ್ಚು. ಅಂಗವ ಆಶ್ರಯಿಸಿ ಅನ್ನೋ ಪದಕ್ಕೆ ಏನಂತ ಅರ್ಥೈಸೋದು? ಅಂಗ ಆಶ್ರಯಿಸಿದರೆ ಭವಾರಣ್ಯಕ್ಕೆ ದಾವಾನಲ ಅನಿಸಿತ್ತು ಅನ್ನುವಂಥದ್ದು ಅಷ್ಟೇನು ಸೂಕ್ತ ಅನಿಸೋದಿಲ್ಲ. ಬದಲಾಗಿ ಲಿಂಗವ ಆಶ್ರಯಿಸಿ ಅಂತ ಹೇಳಿದರೆ ಮುಂದಿನ ಪದ ಬಳಕೆಗೆ ಸಾರ್ಥಕ ಅನಿಸುತ್ತೆ. ಪುರುಷರ ದೇಹ ಸ್ತ್ರೀಯರ ದೇಹ ಒಂದಾದಾಗ ಭವಾರಣ್ಯಕ್ಕೆ ಕಾರಣವಾಗುವಲ್ಲಿ ಅನುಮಾನ ಇಲ್ಲ. ಅಂದರೆ ಭವಾರಣ್ಯ ಆಗುತ್ತೆ ಅಂತ ಹೇಳಲಿಕ್ಕೆ ಆಗಲ್ಲ. ಈ ಭವಾರಣ್ಯವನ್ನು ಸುಟ್ಟು ಬೂದಿ ಮಾಡಬೇಕು ಅಂದರೆ ಅಲ್ಲಿ ಅಂಗವನ್ನು ಆಶ್ರಯಿಸಬೇಕಾಗಿಲ್ಲ, ಬದಲಾಗಿ ಲಿಂಗವನ್ನು ಆಶ್ರಯಿಸಬೇಕು. ಶರಣರಲ್ಲಿ ಲಿಂಗಾಂಗ ಸಮರಸ ಸುಖ ಅನ್ನುವಂಥ ಮಾತು ಬರುತ್ತೆ. ಅಂಗ ಲಿಂಗದ ಗುಣಗಳನ್ನು ಪಡೆದುಕೊಳ್ಬೇಕು ಅಂದರೆ ದೇಹ ದೇವಾಲಯ ಆಗಬೇಕು. ಹಾಗಾಗಿನೇ ಬಸವಣ್ಣವರು ದೇಹವೇ ದೇಗುಲ ಅಂತ ಹೇಳಿರೋದು. ಪ್ರತಿಯೊಬ್ಬರ ದೇಹ ದೇವಾಲಯ ಆಗೋದು ಇಷ್ಟಲಿಂಗದ ಸಂಪರ್ಕದಿಂದ. ಅದೇ ಲಿಂಗ ಮುಟ್ಟಿ ಲಿಂಗ ಆಗೋದು. ಅಕ್ಕ ಮಹಾದೇವಿಯವರು ಹೇಳೋ ಹಾಗೆ ಲಿಂಗದ ಸ್ಪರ್ಶದಿಂದ ನರಜನ್ಮ ನಿವಾರಣೆ ಆಗಿ ಹರಜನ್ಮ ಪ್ರಾಪ್ತವಾಗುತ್ತೆ. ಈ ಲಿಂಗದ ಕಾರಣದಿಂದ ಜಾತಿಯ ಭಾವನೆ ಅಳಿಸಿ ವ್ಯಕ್ತಿ ಜ್ಯೋತಿ ಸ್ವರೂಪಿಯಾಗಲಿಕ್ಕೆ, ಸಕಲ ಜೀವಾತ್ಮರಿಗೆ ಒಳಿತನ್ನು ಬಯಸಲಿಕ್ಕೆ ಸಾಧ್ಯ ಆಗುತ್ತೆ. ಆಗ ಮನುಷ್ಯ ಸ್ವಾರ್ಥದ ಗೋಡೆಯನ್ನು ಕಟ್ಟಿಕೊಳ್ಳದೆ ವಿಶ್ವವೇ ತನ್ನ ಕುಟುಂಬ ಅನ್ನುವಂಥ ಹೃದಯ ವೈಶಾಲ್ಯತೆಯನ್ನು ಬೆಳೆಸ್ಕೊಳ್ತಾನೆ. ಅದರಿಂದ ಸಹಜವಾಗಿಯೇ ಭವಾರಣ್ಯಕ್ಕೆ ಬೆಂಕಿ ಬೀಳುತ್ತೆ. ಆಗ ಆತ್ಮ ಕಲ್ಯಾಣದ ಜೊತೆಗೆ ಲೋಕ ಕಲ್ಯಾಣಕ್ಕೂ ದಾರಿಯಾಗುತ್ತೆ. ಬಸವಾದಿ ಶರಣರು 12ನೇ ಶತಮಾನದಲ್ಲಿ ಅನುಭವ ಮಂಟಪದ ಮೂಲಕ ಕಲ್ಯಾಣದಲ್ಲಿ ಮಾಡಿದಂಥ ಕಾರ್ಯ ಅಂದರೆ ಈ ಭವಾರಣ್ಯಕ್ಕೆ ಬೆಂಕಿಯನ್ನು ಇಡುವಂಥದ್ದು.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.